ಅವರು ಅದನ್ನ ಆಧರಿಸಿ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ ಅಲ್ರೇ ನಾನು ಮಾತಾಡ್ತೀನಿ ಅಧ್ಯಕ್ಷರೇ ಹಣ ಹೋಗಿದೆ ಹಣ ಬರುತ್ತೆ ಮಾನ ಬರುತ್ತಾ ಆಯ್ತು ವಾಪಸ್ ಅದ್ರ ಬಗ್ಗೆ ತನಿಖೆ ಕನ್ನಡ ಸ್ವಾಮಿ நீர்சனாடு <laughs>

ನನಗೆ ಅವಕಾಶ ಕೊಡಬೇಕು ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನ್ಗೆ ಕುತ್ಬ ಎರಡು ನಿಮಿಷ ಮಾತಾಡಿ ಹೇಳಿ ಮಾನ್ಯ ಅಧ್ಯಕ್ಷೆ ನನ್ನ ಹೆಸರು ಹೇಳಿದರೆ ಈಗ ಪನ್ನೆಂಡು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ ನಾನು ಹೇಳೋದು ಅಲ್ಲ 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 ಶಾಸಕಾನೇ ಇರ್ಬೋದು ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ ಮನೆ ಸಭಾಧ್ಯಕ್ಷೇ ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ ನಾನು ಹೇಳೋದು ಇಷ್ಟೇ ಒಂದು ಎರಡು ನಿಮಿಷ ನಾನು ಅದು ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ ಇಲ್ಲಿ ಚರ್ಚೆ ಮಾಡಕ್ಕೆ ಬಂದಿಲ್ಲ ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗ ಕೆಲಸ ಮಾಡಿದ್ದೀನಿ ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಇದ್ದೀನಿ ಮನೆ ಸಭಾಧ್ಯಕ್ಷೆ ನನ್ನ ಮೇಲೆ ಯಾರೋ ಹೆಣ್ಮರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನು ಡಿ ಜಿ ಆಗಕ್ ನಾಲ್ ಏಕೆನ್ರಿ ಅನ್ಫಿಟ್ अल्ली <ter È> <pulveres>